ಪ್ರಮುಖವಾಗಿ ಕಶ್ಯಪ್ರ, ಇವತ್ತು ಮಂಟಪ ಪ್ರವೇಶದ ಪೂಜೆ ಆಗುತ್ತೆ, ವಾಸ್ತು ಪೂಜೆ, ವರ್ಣ ಪೂಜೆ, ಈ ಮೂರು ಪೂಜೆಗಳಾದ ನಂತರದಲ್ಲಿ ರಾಮ ವಿಗ್ರಹವನ್ನ ಗರ್ಭಗುಡಿ ಒಳಗೆ ಸ್ಥಾಪನೆ ಮಾಡಲಾಗುವಂಥದ್ದು. ಈ ಮೂರು ಪೂಜೆಗಳು ಯಾವ ರೀತಿಯಾಗಿ ಆಗತ್ತೆ, ಅದರ ಮಹತ್ವ ಎಂತದ್ದು ಹಾಗಾದ್ರೆ?
ಈಗ ಪ್ರತಿಮಾ ಪ್ರತಿಷ್ಠಾದಿ ವಿಷಯಗಳಲ್ಲಿ ತಂತ್ರಸಾರದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿರ್ತಕ್ಕಂಥದ್ದು, ವಿಷ್ಣುವಿಗೆ ಸಂಬಂಧವಾಗಿರ್ತಕ್ಕಂಥ ಪ್ರತಿಷ್ಠೆಗಳ ವಿಷಯಗಳನ್ನು ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಅಲಂಕೃತ್ಯ ಸ್ಥಾಪಯಿತ್ತು ಪ್ರತಿಮಾಂ ಪ್ರಣವೇನತು, ಅಲಂಕಾರ ಮಾಡಿರ್ತಕ್ಕಂತಹ ಅಂದ್ರೆ ಈ ಧಾನ್ಯಾದಿವಾಸಗಳು, ಈ ಗಂಧೋದಕಾದಿ ಮಾರ್ಜನಗಳು ಇದನ್ನೆಲ್ಲ ಮಾಡಿ ಮತ್ತು ನವರತ್ನಗಳನ್ನ ಕೂಡಿಸಿ ಅದನ್ನು ಅಷ್ಟಬಂಧ ಮಾಡಿ ಅದನ್ನು ಇಡ್ತಕ್ಕಂತಹ ಒಂದು ಪ್ರಕ್ರಿಯೆಗಳೆಲ್ಲ ಏನಿದೆ ಆ ಪ್ರಕ್ರಿಯೆಗಳನ್ನು ಅಲಂಕೃತ್ಯ, ಅದನ್ನೆಲ್ಲ ಅಲಂಕೃತ್ಯ, ಈ ಅಲಂಕಾರಗಳನ್ನೆಲ್ಲ ಪೂರ್ವವಿಧಿಯಾಗಿ ಮಾಡಿಕೊಂಡು ಆಮೇಲೆ ಸ್ಥಾಪಯೇತ್ತು ಪ್ರತಿಮಾಂ, ಆ ನಂತರ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು, ಅಂದ್ರೆ ಆ ಪೀಠದಲ್ಲಿ ಕೂಡಿಸ್ಬೇಕು ಅಂತಕ್ಕಂಥ ಒಂದು ವಿಷಯ ಅದು ಇವತ್ತಿನಿಂದ ಜರುಗಲಾಗ್ತಾ ಇದೆ ಅಂತಂತ ವಿಷಯವು ಬಂದಿರೋದು. ಆಮೇಲೆ ಪ್ರಣವೇನತು, ಇದೆಲ್ಲವನ್ನು ಮಾಡ್ತಾ ಇರ್ಬೇಕಾದ್ರೆ ಪ್ರಣವ ಮಂತ್ರಗಳಿಂದ ಯತಿಗಳಾಗಿರ್ತಕ್ಕಂಥವರು ಮತ್ತು ಪ್ರತಿಷ್ಠೆ ಮಾಡ್ತಕ್ಕಂತಹ ಪ್ರಧಾನ ಪುರೋಹಿತರು ಇದನ್ನು ಪ್ರಣವೇನತು, ಪ್ರಣವ ಅಂತಂತಂದ್ರೆ ಓಂಕಾರ, ಓಂಕಾರದ ಜಪದಿಂದ ಇದನ್ನು ಪ್ರತಿಷ್ಠೆ ಮಾಡ್ತಾರೆ ಇಂಥದ್ದನ್ನು. ಮತ್ತು ಜಪೇದ ಅಷ್ಟಾಕ್ಷರಂ ಮಂತ್ರಂ ತನ್ಮೂರ್ತಿನ್ ಮನು ತಥಾ, ಅಂದ್ರೆ ಇದನ್ನು ಮತ್ತು ಅಷ್ಟಾಕ್ಷರ ಮಂತ್ರದಿಂದ ಇದನ್ನು ಸ್ಥಾಪನೆ ಮಾಡ್ತಾರೆ. ಅಷ್ಟಾಕ್ಷರ ಅಂತಂದ್ರೆ ನಾರಾಯಣ ಅಷ್ಟಾಕ್ಷರ ಅಂತಂತ. ಆಮೇಲೆ ಅಷ್ಟೋತ್ತರ ಶತವನ್ನು ಮಂತ್ರಗಳನ್ನು ಹೇಳ್ತಾರೆ. ಆಮೇಲೆ ಧ್ಯಾನ ಪೂಜೆಯನ್ನು ಮಾಡ್ತಾರೆ. ಇಂತಿಂತಹ ಪಾದಗಳು ಹೀಗಿದೆ, ನಿನ್ನ ಮಂಡಿಗಳು ಹೀಗಿದೆ, ನಿನ್ನ ವಸ್ತ್ರಗಳು ಹೀಗಿದೆ, ಈ ಪ್ರತಿಮೆಯ ಲಕ್ಷಣಗಳು ಹೀಗಿದೆ ಅಂತಕ್ಕಂಥ ಕಿರೀಟದ ಪರ್ಯಂತವಾಗಿ ಒಂದೊಂದಕ್ಕೆ ಒಂದೊಂದು ಮಂತ್ರಗಳಿಂದ ಅದನ್ನು ಸ್ಥಾಪನೆ ಮಾಡ್ತಾರೆ, ಪ್ರಣವ ಮಂತ್ರದಿಂದ ಮತ್ತು ನಾರಾಯಣ ಅಷ್ಟಾಕ್ಷರ ಮಂತ್ರದಿಂದ ಅಂತಂತ. ಸೊ ಇದೆಲ್ಲವೂ ಮಾಡ್ತಕ್ಕಂಥದ್ದು ಅಲಂಕೃತ್ಯ. ಅದೊಂದೇ ಒಂದು ಶಬ್ದ ಏನ್ ಹೇಳ್ತದೆ, ಅಲಂಕೃತ್ಯ. ಇದನ್ನೆಲ್ಲ ಮಾಡಕ್ಕಿಂತ ಮುಂಚೆ ಬೀಜಾಂಕುರ ಆಗಿರ್ತದೆ. ಆ ಬೀಜಾಂಕುರದಲ್ಲಿ ಮೊಳಕೆಗಳು ಬರ್ಬೇಕು. ಆ ಮೊಳಕೆಗಳು ಬಂದ ನಂತರ ಅದನ್ನು ಪ್ರತಿಮೆಗೆ ಅದನ್ನು ಸಮರ್ಪಣೆ ಮಾಡಿ, ಆಮೇಲೆ ಅಷ್ಟಧಾನ್ಯ. ಅಷ್ಟಧಾನ್ಯ ಅಂತಂದ್ರೆ ಈ ಯವ ಅಂದ್ರೆ ಗೋಧಿ, ಭತ್ತ, ಈ ಉದ್ದಿನ ಕಾಳು, ಹೆಸರುಬೇಳೆ, ಎಳ್ಳು, ಈ ರೀತಿಯ ಅಷ್ಟ ಧಾನ್ಯಗಳಲ್ಲಿ ಪ್ರತಿಮೆಯನ್ನು ಅದನ್ನು ಸ್ಪರ್ಶ ಮಾಡಿ ಕನಿಷ್ಠ 3 ದಿನ ಅದನ್ನು ಇಡ್ತಾರೆ. ಕೆಲವೊಂದು ದಿನದಲ್ಲಿ 7 ದಿನ ಇಡ್ತಾರೆ, ಕೆಲವೊಂದು ಸಂದರ್ಭದಲ್ಲಿ 48 ದಿನ ಈ ಪ್ರಕ್ರಿಯೆಯನ್ನು ಮಾಡ್ತಾರೆ. ಅನುಕೂಲ, ಅವಕಾಶ ಮತ್ತು ಅವಸರ ಅಂತಂತ ಇಂತಹ ಸಂದರ್ಭದಲ್ಲಿ ಈ ರೀತಿಯ ಅಲಂಕೃತ್ಯ ಮತ್ತು ನವರತ್ನಗಳನ್ನು ಇಡಬೇಕು. 9 ಬಗೆಯ ರತ್ನಗಳನ್ನು ಇಟ್ಟು ಆ ಪ್ರತಿಮೆ ಇಡ್ತಕ್ಕಂಥ ಜಾಗದಲ್ಲಿ ಅದನ್ನು ಸ್ಥಾಪನೆ ಮಾಡಬೇಕು. ಇದ ನಂತರ ಲೋಹಗಳು, ನಿಮ್ನೇಶು ನಿಕ್ಷಿಪೇತ್ ಸ್ವರ್ಣಂ ರೂಪ್ಯಂ ತಾಮ್ರಂ ತಥೈವಚ ಅಂತಂತ, ಅಂದ್ರೆ ನಿಕ್ಷೇಪ ಅಂದ್ರೆ ಚಿನ್ನ, ಬೆಳ್ಳಿ, ತಾಮ್ರ ಮತ್ತು ಈ ನಾವು ಬ್ರಾಸ್ ಅಂತ ಏನ್ ಹೇಳ್ತೀವಿ, ಈ ರೀತಿಯ 8 ಬಗೆಯ ಕೂರ್ಮ ಕನಕಂ ನಿರ್ಮಿತಂ ಅಂತಂತ 8 ಬಗೆಯ ಬಗೆಯ ಧಾತುಗಳನ್ನು, ಲೋಹಗಳನ್ನು ಇಡ್ತಾರೆ. ನವರತ್ನಗಳು ಎಲ್ರಿಗೂ ಜಗತ್ ಪ್ರಸಿದ್ಧವಾಗಿ ಇದೆ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ವಜ್ರಂಚ ಮೌಕ್ತಿಕಂ, ಮುತ್ತು ಮತ್ತು ವಜ್ರದ ನವರತ್ನಗಳನ್ನು ಅದರಲ್ಲಿ ಸ್ಥಾಪನೆ ಮಾಡ್ತಾರೆ. ತದನಂತರ ಪ್ರತಿಷ್ಠೆ ಇರ್ತಕ್ಕಂಥ ಮುಹೂರ್ತದಲ್ಲಿ ಅದನ್ನು ಅಷ್ಟಧಾತು ಅಷ್ಟಬಂಧ ಮಾಡ್ತಾರೆ. ಅಷ್ಟಬಂಧ ವಿಧಿ ಅಂತಕ್ಕಂಥನೇ ಬೇರೆ ಇದೆ. ಅದನ್ನು ಅಷ್ಟಬಂಧದಿಂದ, ಅಷ್ಟ ಬಗೆಯ ದ್ರವ್ಯದಿಂದ ಅದನ್ನು ಕುದಿಸಿ ಅದನ್ನು ಆ ಪ್ರತಿಮೆಯನ್ನು ಇಟ್ಟು ಅದನ್ನು ಸೀಲ್ ಮಾಡ್ತಾರೆ 8 ಬಗೆಯಿಂದ. ಅದು ಪ್ರತಿಷ್ಠಾ ವಿಧಿ ದಿನ 22ನೇ ತಾರೀಕು ಆಗ್ತಕ್ಕಂಥ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ suvarna News.